Welcome to ಶಿಕ್ಷಣವೇ ಶಕ್ತಿ ಸ್ಪರ್ಧಾ Creative Navodaya Coaching Centre registered Shivamogga. ನಾನು ನಿಮ್ಮ ಅಭಿಲಾಷ್. ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣ ಟಾಪಿಕ್ ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬಾ ಸಿಂಪಲ್ ಆಗಿರುತ್ತೆ, ಜೊತೆಗೆ ಹಾಗೆ ಎಲ್ರು ಕೂಡ ಆಲ್ರೆಡಿ ನಿಮಗೆ ಟಾಪಿಕ್ ಗೊತ್ತಿರಬಹುದು. ಸೊ ಇನ್ನೊಂದ್ಸಲ ಕೇಳಿದ್ರೆ ನಿಮಗೆ ಟಾಪಿಕ್ ರೀಕಾಲ್ ಆದಂಗ ಆಗುತ್ತೆ. ಸೊ ಹಾಗಾಗಿ ಗಮನ ಇಟ್ಟು ಎಲ್ರೂ ಕೂಡ ಈ ಒಂದು ವಿಡಿಯೋನ ಮಕ್ಕಳು ಮತ್ತೆ ಪೋಷಕರು ಸಂಪೂರ್ಣವಾಗಿ ಈ ವಿಡಿಯೋನ ನೋಡಿ ಈ ಟಾಪಿಕ್ ನ ಅರ್ಥ ಮಾಡ್ಕೊಳ್ಳಿ. ನಾಳೆ ಯಾರೆಲ್ಲ ಮಕ್ಕಳು 5ನೇ ತರಗತಿ ಓದ್ತಿದ್ದಾರೆ, ಸೊ 5ನೇ ತರಗತಿ ಓದ್ತಿರ್ತಕ್ಕಂತಹ ಮಕ್ಕಳು ಯಾರೆಲ್ಲ ಮೊರಾರ್ಜಿ ಪರೀಕ್ಷೆ ಬರೀಲಿಕ್ಕೆ ಹೊರಟಿದ್ದಾರೆ, ಇವರಿಗೆ ಒಂದು ಹೆಲ್ಪ್ ಆಗುವಂತ ವಿಡಿಯೋ ತರಗತಿ ಇದಾಗಿರುತ್ತೆ. ಎಸ್, ಸೊ ಹಾಗಾದ್ರೆ ಕಾನ್ಸೆಪ್ಟ್ ಶುರು ಮಾಡೋಣ ಬನ್ನಿ. ಈ ಪ್ರಿಪೋಸಿಷನ್ ಅಂತಕ್ಕಂಥ ಈ ಒಂದು ಟಾಪಿಕ್ ಇಂಗ್ಲಿಷ್ ಗ್ರಾಮರ್ ನ ಪಾರ್ಟ್ಸ್ ಆಫ್ ಸ್ಪೀಚ್ ಅಂತಕ್ಕಂಥ ಒಂದು ಗ್ರಾಮರ್ ಟಾಪಿಕ್ ನ ಅಂಡರ್ ಅಲ್ಲಿ ಒಂದು ಟಾಪಿಕ್ ಬರ್ತಾ ಹೋಗುತ್ತೆ, ಪ್ರಿಪೋಸಿಷನ್ಸ್. ಸೊ ಪ್ರಿಪೋಸಿಷನ್ಸ್ ಬಗ್ಗೆ ನಾವ್ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. So preposition, the word which shows the position of the subject or object in a sentence are called as preposition. So preposition ಅಂತಂದ್ರೆ ಒಂದು ವಾಕ್ಯದಲ್ಲಿ ಆ ವಾಕ್ಯದ ಸಬ್ಜೆಕ್ಟ್ ಆಗಿರ್ಬೋದು ಅಥವಾ ಆಬ್ಜೆಕ್ಟ್ ಆಗಿರ್ಬೋದು, ಅದರ ಪೊಸಿಷನ್ ಹೇಳಲಿಕ್ಕೆ ನಾವ್ ಯಾವ ವರ್ಡ್ಸ್ ನ ಬಳಸ್ಕೊಳ್ತೀವಿ ಅದನ್ನ ನಾವೇನಂತ ಕರಿತೀವಿ? ಪ್ರಿಪೋಸಿಷನ್ಸ್ ಅಂತ ಹೇಳಿ ಕರಿತೀವಿ. ಓಕೆನಾ? ಸೊ ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ ಪ್ರಿಪೋಸಿಷನ್ ಅಂತಂದ್ರೆ ಸಬ್ಜೆಕ್ಟ್ ಅಥವಾ ಆಬ್ಜೆಕ್ಟ್ ಅಂದ್ರೆ ನೌನ್ ಅಥವಾ ಪ್ರನೌನ್. ಓಕೆ, ಸೊ ನೌನ್ ಅಥವಾ ಪ್ರನೌನಿನ ಪೊಸಿಷನ್ ಹೇಳಲಿಕ್ಕೆ ನಾವೇನ್ ಮಾಡ್ತೀವಿ? ಪ್ರಿಪೋಸಿಷನ್ ನ ಬಳಸ್ಕೊಳ್ತೀವಿ. ಪೊಸಿಷನ್ ಅಂದ್ರೆ ಅದ್ ಎಲ್ಲಿದೆ, ಹೇಗಿದೆ, ಯಾವ ರೀತಿ ಇದೆ, ಈ ರೀತಿಯಾಗಿ ಆ ನೌನ್ ಅಥವಾ ಪ್ರನೌನಿನ ಅಥವಾ ಸಬ್ಜೆಕ್ಟ್ ಅಥವಾ ಆಬ್ಜೆಕ್ಟಿನ ಪೊಸಿಷನ್ ಹೇಳಲಿಕ್ಕೆ ನಾವು ಪ್ರಿಪೋಸಿಷನ್ ನ ಬಳಸ್ಕೊಳ್ತೀವಿ. ಸೊ ನೇಮಿಂಗ್ ಅಲ್ಲೇ ಇದೆ ಏನ್ ಹೇಳ್ತಿದೆ ಇದು ಅಂತ ಹೇಳ್ಬಿಟ್ಟು. Preposition, pre position, pre position, position ಅಂದ್ರೆ ಪೊಸಿಷನ್ ಹೇಳ್ತಕ್ಕಂಥದ್ದು. ಪ್ರಿಪೋಸಿಷನ್ ಅಂದ್ರೆ ಏನು ಅಂತ ಒಂದಿಷ್ಟು ಮೀನಿಂಗ್ ನ ಅರ್ಥ ಮಾಡ್ಕೊಂಡ್ವಿ. ಎಸ್, ಈಗ ಒಂದಿಷ್ಟು ಎಕ್ಸಾಂಪಲ್ಸ್ ಗಳು ನೋಡ್ತಾ ಹೋಗೋಣ ಬನ್ನಿ. So preposition of place first. So location, position ಅಂತ ಬಂದಾಗ ಪ್ಲೇಸ್ ಎಲ್ಲಿದೆ ಅಂತೇಳಿ ಒಂದಿಷ್ಟು ಎಕ್ಸಾಂಪಲ್ಸ್ ನೋಡ್ತಾ ಹೋಗೋಣ. Examples, the cat is on the table. ಬೆಕ್ಕೆಲ್ಲಿದೆ? ಬೆಕ್ಕು ಮೇಜಿನ ಮೇಲೆ ಇದೆ. ಬೆಕ್ಕು, the cat is on the table. So on the table, on ಅಂತಕ್ಕಂತ ಏನ್ ವರ್ಡ್ ಹೇಳ್ತಾ ಇದೀನಿ ನಾನು, ಇದು ಪ್ರಿಪೋಸಿಷನ್ ಆಗುತ್ತೆ. ಸೊ ಯಾವ ವರ್ಡ್ ಇಲ್ಲಿ ಪೊಸಿಷನ್ ತೋರಿಸ್ತಿದೆ ಅಂತಂದ್ರೆ ಆನ್ ಅಂತಕ್ಕಂತ ವರ್ಡ್ ಪೊಸಿಷನ್ ತೋರಿಸ್ತಾ ಇದೆ. ಸೊ ಹಾಗಾಗಿ ಆನ್ ಏನದು? ಪ್ರಿಪೋಸಿಷನ್. ಆನ್ ಅಂದ್ರೆ ಮೇಲೆ. Next, ಸೆಕೆಂಡ್ ಸೆಂಟೆನ್ಸ್ ಅಲ್ಲಿ the book is in the bag. So book ಎಲ್ಲಿದೆ? ಬ್ಯಾಗ್ ಒಳಗಡೆ ಇದೆ. ಇನ್ the bag, ಇನ್ ಅಂತಕ್ಕಂಥದ್ದು ಸೊ ಆ ಪುಸ್ತಕದ ಪೊಸಿಷನ್ ಎಲ್ಲಿದೆ ಅಂತ ತೋರಿಸ್ತಾ ಇದೆ. ಸೊ ಹಾಗಾಗಿ ಇನ್ ಯಾವ್ದಕ್ಕೆ ಎಕ್ಸಾಂಪಲ್? ಎಸ್, ಪ್ರಿಪೋಸಿಷನ್ ಗೆ ಎಕ್ಸಾಂಪಲ್. ಸೊ ಇನ್ ಅಂದ್ರೆ ಒಳಗೆ. Next, the ball is under the chair. So ball ಎಲ್ಲಿದೆ? Under the chair. Under the chair ಅಂದ್ರೆ ಚೇರ್ ನ ಕೆಳಭಾಗದಲ್ಲಿದೆ. ಸೊ ಇಲ್ಲಿ ಯಾವ ವರ್ಡ್ ಪೊಸಿಷನ್ ಹೇಳ್ತಾ ಇದೆ? ಎಸ್, ಅಂಡರ್ ಅಂತಕ್ಕಂಥ ವರ್ಡ್ ಪೊಸಿಷನ್ ಹೇಳ್ತಾ ಇದೆ. ಸೊ ಹಂಗಾಗಿ ಅಂಡರ್ ಅಂತಕ್ಕಂಥ ವರ್ಡ್ ಯಾವ್ದಕ್ಕೆ ಎಕ್ಸಾಂಪಲ್? ಪ್ರಿಪೋಸಿಷನ್ ಗೆ ಎಕ್ಸಾಂಪಲ್ ಆಗಿದೆ. ಅಂಡರ್ ಅಂದ್ರೆ ಕೆಳಗೆ. Next, the boy is standing near the school. Near ಅಂತಕ್ಕಂಥದ್ದು ಹತ್ತಿರ. ಹುಡುಗ ಎಲ್ಲಿ ನಿಂತಿದ್ದಾನೆ? ಶಾಲೆಯ ಹತ್ತಿರ ನಿಂತಿದ್ದಾನೆ. ಹುಡುಗನ ಪೊಸಿಷನ್ ಎಲ್ಲಿದೆ? ಶಾಲೆಯ ಹತ್ತಿರ ಇದೆ. ಹತ್ತಿರ, ನಿಯರ್ ಅಂತಕ್ಕಂಥದ್ದು ಪ್ರಿಪೋಸಿಷನ್ ಗೆ ಎಕ್ಸಾಂಪಲ್ ಆಗಿದೆ. Next, the bird flew over the tree. So ಹಕ್ಕಿಯು ಮರದ ಮೇಲೆ ಹಾರಿ ಹೋಯಿತು. ಸೊ ಓವರ್, ಓವರ್ ಅಂತಂದ್ರೆ ಲೈಕ್ ಮರನ ದಾಟ್ಕೊಂಡು ಹಾರಿ ಹೋಯಿತು ಅನ್ನೋ ರೀತಿ ಅರ್ಥ ಬರುತ್ತೆ. ಸೊ ಮರದ ಮೇಲೆ, ಸೊ ಓವರ್ ಅಂತಂದ್ರೆ, ಸೊ ಇಲ್ಲಿ ಪದ ಯಾವುದು? ಪ್ರಿಪೋಸಿಷನ್ ಓವರ್, ಮರದ ಮೇಲೆ. ಸೊ ಹಕ್ಕಿಯ ಪೊಸಿಷನ್ ಎಲ್ಲಿದೆ? ಹೆಂಗ್ ಹಾರ್ಕೊಂಡೋಯ್ತು ಹಕ್ಕಿ? ಮರದ ಮೇಲ್ಗಡೆಯಿಂದ ಹಾರ್ಕೊಂಡೋಯ್ತು. So over the tree. So over ಅಂತಕ್ಕಂಥದ್ದು ಪ್ರಿಪೋಸಿಷನ್ ಗೆ ಎಕ್ಸಾಂಪಲ್. ಈ ಎಲ್ಲ ವರ್ಡ್ಸ್ ಗಳು ಏನ್ ಮಾಡುತ್ತೆ? On, in, under, near, over, ಇದೆಲ್ಲ ವರ್ಡ್ಸ್ ಗಳು ಇಲ್ಲಿ ಕ್ಯಾಟ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಬಾಲ್ ಆಗಿರ್ಬೋದು, ಬಾಯ್ ಆಗಿರ್ಬೋದು, ಬರ್ಡ್ ಆಗಿರ್ಬೋದು, ಇವರ ಪೊಸಿಷನ್ ಎಲ್ಲಿದೆ ಅಂತೇಳಿ ಈ ವರ್ಡ್ಸ್ ಗಳು ಇಂಡಿಕೇಟ್ ಮಾಡ್ತಾ ಇದೆ, ತೋರಿಸ್ತಾ ಇದೆ. ಸೊ ಹಾಗಾಗಿ ಇವೆಲ್ಲ ವರ್ಡ್ಸ್ ಗಳೇನಾಗುತ್ತೆ? ಎಸ್, ಪ್ರಿಪೋಸಿಷನ್ ಆಗುತ್ತೆ. ನೆಕ್ಸ್ಟ್, ಸೊ ಇನ್ ಅಂದ್ರೆ ಇನ್ಸೈಡ್, ಒಳಗಡೆ ಇದೆ ಅನ್ನೋ ರೀತಿ ಅರ್ಥ. ಆನ್ ಅಂದ್ರೆ ಟಚಿಂಗ್ the surface, surface ಮೇಲ್ಗಡೆ ಇರ್ತಕ್ಕಂತ ವಸ್ತುಗಳಿಗೆ, ಸರ್ಫೇಸ್ ನ ಮೇಲ್ಗಡೆ ಯಾವ ವಸ್ತುಗಳಿರುತ್ತೆ ಆ ಸರ್ಫೇಸ್ ನ ಮೇಲ್ಗಡೆ ಇಂತ ವಸ್ತು ಇದೆ ಅಂತ ಸೂಚಿಸ್ಲಿಕ್ಕೆ ನಾವು ಆನ್ ಅಂತಕ್ಕಂಥ ಪದನ ಬಳಸ್ತೀವಿ. ಮೇಲಿದೆ ಅಂದ್ರೆ ಸರ್ಫೇಸ್ ಮೇಲಿದೆ ಅಂತಕ್ಕಂಥ ಪದಕ್ಕೆ ನಾವು ಆನ್ ಅನ್ನೋ ಒಂದು ವರ್ಡ್ ನ ಬಳಸ್ತೀವಿ. ಸರ್ಫೇಸ್ ಅಂದ್ರೆ ಲೈಕ್ ಫ್ಲೋರ್ ಆಗಿರ್ಬೋದು, ಡೆಸ್ಕ್ ಆಗಿರ್ಬೋದು, ಬೆಂಚ್ ಆಗಿರ್ಬೋದು, ಚೇರ್ ಆಗಿರ್ಬೋದು, ಎನಿಥಿಂಗ್ ಒಂದು ಮೆಟೀರಿಯಲ್ ನ ಸರ್ಫೇಸ್ ಮೇಲ್ಗಡೆ ಏನಿದೆ, ಆ ಸರ್ಫೇಸ್ ಮೇಲ್ಗಡೆ ಏನಿದೆ ಅಂತ ಬಳಸೋದಕ್ಕೆ ನಾವು ಆನ್ ಅಂತಕ್ಕಂಥ ಒಂದು ವರ್ಡ್ ನ ಯೂಸ್ ಮಾಡ್ತೀವಿ. ಅರ್ಥ ಆಗ್ತಿದೆ ಹೇಳ್ತಿರೋ ಅಂತ ಭಾವಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಂಡರ್, ಅಂಡರ್ ಅಂದ್ರೆ ಬಿಲೋ, ಕೆಳಗಡೆ ಅನ್ನೋ ರೀತಿ ಅರ್ಥ ಬರುತ್ತೆ. ಓಕೆ, ಸೊ ಇದಿಷ್ಟು ಒಂದಿಷ್ಟು ಲೊಕೇಶನ್ಸ್ ಗಳ ಬಗ್ಗೆ ನಾವು ಎಕ್ಸಾಂಪಲ್ಸ್ ನೋಡಿದ್ವಿ. ನೆಕ್ಸ್ಟ್ ಟೈಮ್ ಬಗ್ಗೆ ಒಂದಿಷ್ಟು ಎಕ್ಸಾಂಪಲ್ಸ್ ಗಳು ನೋಡೋಣ. ಪ್ರಿಪೋಸಿಷನ್ಸ್ ಆಫ್ ಟೈಮ್ ಅಂದ್ರೆ ಯಾವಾಗ ಏನಾಯ್ತು ಅನ್ನೋ ರೀತಿ ಅರ್ಥ ಬರುತ್ತೆ. ಓಕೆ, ಸೊ ಟೈಮ್ ಬಗ್ಗೆ ಯೋಚನೆ ಮಾಡಿ. I wake up at 6 o'clock.
ನಾನು ಬೆಳಗ್ಗೆ 6 ಗಂಟೆಗೆ ಏಳುತ್ತೇನೆ. I wake up at. ಇಲ್ಲಿ ಪ್ರಿಪೋಸಿಷನ್ ಯಾವುದು ವರ್ಡ್ ಅಂತಂದ್ರೆ ಅಟ್. ಎಷ್ಟೊತ್ತಿಗೆ ಎದ್ದೇಳ್ತೀಯಾ? 6 ಗಂಟೆಗೆ ಎದ್ದೊಳ್ತೀನಿ. ಸೊ ಟೈಮ್ ಹೇಳ್ತಾ ಇದೆ, ಟೈಮ್ ಯಾವ ಕೆಲಸ ಆಗ್ತಿದೆ ಅನ್ನೋ ರೀತಿ ಹೇಳ್ತಾ ಇದೆ ಇಲ್ಲಿ. ಸೊ ಅಟ್ ಅಂತಕ್ಕಂಥದ್ದು ಏನು? Preposition. School starts in June. ಯಾವಾಗ ಶಾಲೆ ಪ್ರಾರಂಭವಾಗುತ್ತೆ? ಜೂನ್ ನಲ್ಲಿ ಶಾಲೆ ಪ್ರಾರಂಭವಾಗುತ್ತೆ. Next, we celebrate Independence Day on 15th August. ನಾವ್ ಯಾವಾಗ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀವಿ? ನಾವು ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀವಿ. ಇಲ್ಲಿ ಆನ್ ನೋಡಿ, ಯಾವಾಗ್ಲೇ ಹೇಳ್ದೆ ಆನ್ ಅಂತ ಹೇಳ್ಬಿಟ್ಟು, ಅದು ಆನ್ ಅಂತಕ್ಕಂಥದ್ದು ಸರ್ಫೇಸ್ ಮೇಲ್ಗಡೆ ಇರೋದ್ರ ಬಗ್ಗೆ ಮಾತಾಡೋದಕ್ಕೆ ನಾವು ಆನ್ ಬಳಸಿದ್ರೆ, ಟೈಮ್ ಅಂತ ಬಂದಾಗ್ಲೂ ಕೂಡ ಹೇಗೆ ನಾವು ಅಂತಂದ್ರೆ, ಸೊ ಆನ್ ಅಂದ್ರೆ ಇಂತಹ ದಿನದಂದು ಅನ್ನೋ ರೀತಿ ಅರ್ಥ ಬರ್ಲಿಕ್ಕೆ ನಾವು ಆನ್ ಅನ್ನ ಬಳಸ್ತೀವಿ. ಯಾವಾಗ್ಲೇ ಒಂದು ಎಕ್ಸಾಂಪಲ್ಸ್ ಹೇಳ್ತೆ, ಸ್ಕೂಲ್ ಸ್ಟಾರ್ಟ್ಸ್ ಇನ್ ಜೂನ್ ಅಂತ ಹೇಳ್ಬಿಟ್ಟು ಜೂನಿನಲ್ಲಿ ಶಾಲೆ ಪ್ರಾರಂಭವಾಗುತ್ತೆ, ಜೂನಿನಲ್ಲಿ. ಸೊ ಇನ್ನಂದ್ರೆ ಒಳಗೆ ಅಂತ ಹೇಳಿದ್ರಿ ಸರ್, ಇಲ್ಲಿ ಮತ್ತೆ ಇನ್ನಂತ ಬಳಸ್ತಿದ್ದೀರಾ, ಜೂನ್ ಒಳಗಡೆ ಶಾಲೆ ಪ್ರಾರಂಭ ಆಗುತ್ತಾ? ಹಾಗಲ್ಲ. ಸೊ ಇನ್ ಜೂನ್ ಅಂದ್ರೆ ಜೂನಿನಲ್ಲಿ, ನಲ್ಲಿ ಅನ್ನೋ ರೀತಿ ಅರ್ಥ ಬರುತ್ತೆ. So school starts in June, ಜೂನಿನಲ್ಲಿ ಶಾಲೆ ಪ್ರಾರಂಭವಾಗುತ್ತೆ. ಈಗ ಇಂಡಿಪೆಂಡೆನ್ಸ್ ಡೇ ಅಂತ ಬಂದಾಗ, ಸ್ವಾತಂತ್ರ್ಯ ದಿನ ಅಂತ ಬಂದಾಗ ಇಲ್ಲಿ ಆನ್ ಅಂತಕ್ಕಂಥ ವರ್ಡ್ ಇದೆ. ಇದು 15 ಆಗಸ್ಟ್ ನಂದು ಅಥವಾ ರಂದು, ರಂದು ಅನ್ನೋ ರೀತಿ ಅರ್ಥ ಆನ್ ಬರುತ್ತೆ ಇಲ್ಲಿ. ಇಂತಹ ದಿನದಂದು ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀವಿ. We celebrate Independence Day on 15th August. He studies before dinner. ಅವನು ಊಟಕ್ಕೂ ಮೊದಲೇ ಓದುತ್ತಾನೆ. She sleeps after 10 PM. ರಾತ್ರಿ 10 ಗಂಟೆಯ ನಂತರ ಅವಳು ಮಲಗುತ್ತಾಳೆ. ಸೊ ಅಟ್ ಅಂತಕ್ಕಂಥದ್ದು ಎಕ್ಸಾಕ್ಟ್ ಟೈಮ್ ನ ಹೇಳುತ್ತೆ. ಅಟ್ ಅಂತಕ್ಕಂತಹ ಪ್ರಿಪೋಸಿಷನ್ ಎಕ್ಸಾಕ್ಟ್ ಟೈಮ್ ಹೇಳುತ್ತೆ. ಸೊ ಇಂಥ ಹೊತ್ತಿಗೆ at 10 PM, exact sharp 10 ಗಂಟೆಗೆ ಈ ಕೆಲಸ ಆಗ್ಬೇಕು ಅನ್ನೋ ರೀತಿ ಅರ್ಥ ಅಟ್ಟಿಗೆ ಬರುತ್ತೆ. ಅಟ್ನ ನಾವು ಎಕ್ಸಾಕ್ಟ್ ಟೈಮ್ ನ ಮೆನ್ಷನ್ ಮಾಡ್ಲಿಕ್ಕೆ ಅಟ್ ಬಳಸ್ತೀವಿ. ಆನ್ ಡೇಟ್ ಅಥವಾ ಡೇ, ದಿನ ಅಥವಾ ದಿನಾಂಕನ ಮೆನ್ಷನ್ ಮಾಡಿ ಹೇಳೋದಕ್ಕೆ ಆನ್ ಬಳಸ್ತೀವಿ. ಅವಾಗ್ಲೇ ಹೇಳ್ದೆ, Independence Day on 15th August, we celebrate Republic Day on 26th January. So ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಅಥವಾ ಬರ್ತ್ಡೇ ಇರ್ಬೋದು. ಸೊ ನಿಮ್ಮ ಬರ್ತ್ಡೇ, ಫಾರ್ ಎಕ್ಸಾಂಪಲ್ ನಿಮ್ಮ ಬರ್ತ್ಡೇ ಡೇಟ್ ಹಾಕೊಂಡ್ಬಿಟ್ಟು I celebrate my birthday on ಅಂತ ಹೇಳಿ ನಿಮ್ಮ ಬರ್ತ್ಡೇ ಡೇ ಮತ್ತೆ ಮಂತ್ ನ ಮೆನ್ಷನ್ ಮಾಡ್ಕೋಬಹುದಾಗಿರುತ್ತೆ. Next last, in month, year, long time. Month ಹೇಳಲಿಕ್ಕೆ, ಇಯರ್ ಹೇಳೋದಿಕ್ಕೆ, ಲಾಂಗ್ ಟೈಮ್ ಹೇಳೋದಿಕ್ಕೆ ನಾವು ಇನ್ ಅಂತಕ್ಕಂತ ಒಂದು ಪ್ರಿಪೋಸಿಷನ್ ಬಳಸ್ತೀವಿ. ಟೋಟಲ್ ಆಗಿ ಇಲ್ಲಿ ಎಷ್ಟು ಇನ್ ಪ್ರಿಪೋಸಿಷನ್ ನೋಡಿದ್ವಿ? At, in, on, before, after. Before ಮುಂಚಿತವಾಗಿ, ಆಫ್ಟರ್ ನಂತರ. ಓಕೆ, ಸೊ ಇದಿಷ್ಟು ಟೈಮ್ ಬಗ್ಗೆ ಇರ್ತಕ್ಕಂತ ಒಂದಿಷ್ಟು ಇಂಪಾರ್ಟೆಂಟ್ ಪ್ರಿಪೋಸಿಷನ್ಸ್ ಆಗಿತ್ತು. Okay, next preposition of movement.
ಸೊ ಅಥವಾ direction. The girl ran into the room. ಹುಡುಗಿಯು ಕೋಣೆಯ ಒಳಗಡೆ ಓಡಿದಳು. ಓಕೆ, ಸೊ ಇಲ್ಲಿ girl ran into the room. So ಹುಡುಗಿ ಎಲ್ಲಿ ಹೋದ್ಲು? ಕೋಣೆ ಒಳಗಡೆ ಹೋದ್ಲು. ಸೊ ಇಲ್ಲಿ ಯಾವ word? Into, into the room, ಕೋಣೆಯ ಒಳಗಡೆ. ಓಕೆ, ಹೋದಳು. ಓಕೆ, ಸೊ ಇಲ್ಲಿ ಇಂಟು ಅಂತಕ್ಕಂಥದ್ದು ಏನ್ ಮಾಡ್ತಾ ಇದೆ? ಸೊ ಆ ಹುಡುಗಿ ಎಲ್ಲಿಗೆ ಹೋದ್ಲು ಅಂತ ಹೇಳಿ ಅಂತಕ್ಕಂಥ ಒಂದು ಪೊಸಿಷನ್ ನ ತೋರಿಸ್ತಾ ಇದೆ. ಸೊ ಹಾಗಾಗಿ ಇಂಟು ಯಾವ್ದಕ್ಕೆ ಎಕ್ಸಾಂಪಲ್? ಎಸ್, ಪ್ರಿಪೋಸಿಷನ್ ಗೆ ಇಂಟು ಎಕ್ಸಾಂಪಲ್ ಆಗುತ್ತೆ. The dog jumped over the wall. ನಾಯಿಯು ಗೋಡೆಯ ಮೇಲೆ ಹಾರಿತು. ಓಕೆ, ನಾಯಿ ಏನ್ ಮಾಡ್ತು? ಗೋಡೆಯ ಮೇಲೆ ಹಾರ್ತು. ಓಕೆ, ಸೊ ಓವರ್, ಓವರ್ ಅಂತಕ್ಕಂಥದ್ದು ಮೇಲೆ. ಅವಾಗ್ಲೇ ಹೇಳಿದೆ ನಾನು ಸರ್, ಆನ್ ಕೂಡ ಮೇಲೆ ಬರುತ್ತೆ, ಓವರ್ ಕೂಡ ಮೇಲೆ ಬರುತ್ತೆ. ಹೇಗ್ ಸರ್ ಇದು? ಆನ್ ಅಂದ್ರೆ ಸರ್ಫೇಸ್ ನ ಮೇಲೆ. ಸರ್ಫೇಸ್, ಸರ್ಫೇಸ್ ಅಂದ್ರೆ ಗೊತ್ತಾಗುತ್ತಲ್ವಾ? ಸರ್ಫೇಸ್ ನ ಮೇಲ್ಗಡೆ ಇರ್ತಕ್ಕಂತಹ ವಸ್ತುಗಳ ಬಗ್ಗೆ ಮಾತಾಡ್ಲಿಕ್ಕೆ ನಾವು ಆನ್ ಅಂತಕ್ಕಂತ ಒಂದು ಪ್ರಿಪೋಸಿಷನ್ ನ ಬಳಸಿದ್ರೆ, ಓವರ್ ಅಂದ್ರೆ ಮರದ ಮೇಲೆ ಹಾರಿ ಹೋಯ್ತು, ಗೋಡೆಯ ಮೇಲೆ ಹಾರಿ ಹೋಯ್ತು, ಓಕೆ, ಕಂಬದ ಮೇಲೆ ಹಾರಿ ಹೋಯ್ತು, ಈ ತರ ಅವುಗಳನ್ನ ದಾಟಿ ಹಾರ್ಕೊಂಡು ಹೋಯ್ತು, ಅವುಗಳನ್ನ ದಾಟಿ ಹೋಯ್ತು ಅನ್ನೋ ರೀತಿಯಾದಂತಹ ಅರ್ಥ ಮಾತಾಡ್ಲಿಕ್ಕೆ ನಾವು ಯಾವ ವರ್ಡ್ನ ಬಳಸ್ತೀವಿ ಇಂಗ್ಲಿಷ್ ಅಲ್ಲಿ? ಓವರ್ ಅಂತಕ್ಕಂಥ ವರ್ಡ್ ನ ಬಳಸ್ತೀವಿ. ಸೊ ಇಲ್ಲಿ ನಾಯಿ ಏನ್ ಮಾಡ್ತು? ಗೋಡೆಯ ಮೇಲೆ ಹಾರಿ ಹೋಯ್ತು. ಅದರ ಪೊಸಿಷನ್ ಏನಾಯ್ತು? ಗೋಡೆಯ ಮೇಲೆ ಹಾರಿ ಹೋಯ್ತದು. ಸೊ ಹಾಗಾಗಿ ಓವರ್ ಅಂತಕ್ಕಂಥ ವರ್ಡ್ ಏನಿದಕ್ಕೆ ಎಕ್ಸಾಂಪಲ್? ಯಾವ್ದಕ್ಕಿದೆ ಎಕ್ಸಾಂಪಲ್? ಪ್ರಿಪೋಸಿಷನ್ ಇದು ಎಕ್ಸಾಂಪಲ್ ಆಗಿದೆ. Next, the train move towards the station. The train move towards the station. So train, ಒಂದು ರೈಲು ಏನ್ ಮಾಡ್ತದು? ಅದು ಅದರ ನಿಲ್ದಾಣದ ಬಳಿ ಹೋಯ್ತು, ನಿಲ್ದಾಣದ ಹತ್ತಿರ ಹೋಯ್ತು, ನಿಲ್ದಾಣದ ಕಡೆಗೆ ಹೋಯ್ತು. ಟುವರ್ಡ್ಸ್ ಅಂತಂದ್ರೆ ಅರ್ಥ ಕಡೆಗೆ. ಯಾವ ಕಡೆಗೆ ಹೋಯ್ತದು? ಅದರ ನಿಲ್ದಾಣದ ಕಡೆಗೆ ಹೋಯ್ತು. ಟುವರ್ಡ್ಸ್, ಟುವರ್ಡ್ಸ್ ಅಂದ್ರೆ ಕಡೆಗೆ. ಸೊ ಟುವರ್ಡ್ಸ್ ಯಾವ್ದಕ್ಕೆ ಎಕ್ಸಾಂಪಲ್? ಇದು ಪ್ರಿಪೋಸಿಷನ್ ಗೆ ಎಕ್ಸಾಂಪಲ್. ಇದೆಲ್ಲದೂ ಕೂಡ ಏನ್ ಮಾಡ್ತಿದೆ? ಸಂಭವ ಪೊಸಿಷನ್ ಹೇಳ್ತಾ ಇಲ್ವಾ? ಯಾವ್ಯಾವ ವಸ್ತು ಎಲ್ಲೆಲ್ಲಿದೆ, ಎಲ್ಲೆಲ್ಲಿಗೆ ಹೋಗ್ತಾ ಇದೆ, ಏನೇನ್ ಮಾಡ್ತಿದೆ ಅಂತಕ್ಕಂತ ಅದರ ಪೊಸಿಷನ್ ಬಗ್ಗೆ ಮಾತಾಡ್ತಿಲ್ವಾ? ಸೊ ಹಾಗಾಗಿ ಇವೆಲ್ಲ ಏನು? ಪ್ರಿಪೋಸಿಷನ್ಸ್ ಗೆ example. Next, the boy came out of the house. The boy came out of the house. ಒಬ್ಬ ಹುಡುಗನು ಮನೆಯ ಹೊರಗೆ ಬಂದನು. Came out of, out of ಅಂದ್ರೆ ಹೊರಗೆ. ಸೊ ಒಬ್ಬ ಹುಡುಗನು ಮನೆಯ ಹೊರಗೆ ಬಂದನು. Next, the child walked across the road. ಒಂದು ಮಗುವು ರಸ್ತೆಯಲ್ಲಿ ನಡೆಯಿತು. The child walked across the road. So ರಸ್ತೆಯಲ್ಲಿ ನಡೆದುಕೊಂಡು ಒಂದು ಮಗು ಹೋಯ್ತು. ಸೊ ಅಕ್ರಾಸ್ ಅಂದ್ರೆ ರಸ್ತೆ ದಾಟ್ಕೊಂಡು ಹೋಯ್ತು ಅನ್ನೋ ರೀತಿ ಅರ್ಥ ಬರುತ್ತೆ. ಅಕ್ರಾಸ್ ಅದ್ರನ್ನ ದಾಟ್ಕೊಂಡು ಅಥವಾ ರಸ್ತೆ ಮೇಲ್ಗಡೆ ನಡ್ಕೊಂಡು ದಾಟ್ಕೊಂಡು ಹೋಯ್ತು ಒಂದು ಮಗು. ಸೊ ಇಲ್ಲಿ ಅಕ್ರಾಸ್ ಅಂತಕ್ಕಂಥದ್ದು ಏನು? ಇದು preposition. Into, over, towards, out of, across. ಈ ವರ್ಡ್ಸ್ ಗಳೆಲ್ಲ ಏನ್ ಮಾಡ್ತಾ ಇದೆ? ಇವೆಲ್ಲ ಈ ನೌನಿನ ಅಥವಾ ಇಲ್ಲಿರ್ತಕ್ಕಂಥ ಈ ವಾಕ್ಯದಲ್ಲಿ ಇರ್ತಕ್ಕಂಥ ಸಬ್ಜೆಕ್ಟ್ ಗಳ ಪೊಸಿಷನ್ ನ ಹೇಳ್ತಾ ಇದೆ. ಅವ್ ಎಲ್ಲಿಗೆ ಹೋಗ್ತಿದಾವೆ, ಏನ್ ಮಾಡ್ತಿದಾವೆ ಅಂತಕ್ಕಂಥದ್ನ ಸೂಚಿಸ್ತಿದೆ. ಸೊ ಹಾಗಾಗಿ ಎಲ್ಲಾ ವರ್ಡ್ಸ್ ಗಳು ಯಾವ್ದಕ್ಕೆ ಎಕ್ಸಾಂಪಲ್? ಪ್ರಿಪೋಸಿಷನ್ ಗೆ ಎಕ್ಸಾಂಪಲ್ ಆಗುತ್ತೆ. ನೆಕ್ಸ್ಟ್, ಸೊ ಇನ್ನೊಂದಿಷ್ಟು ಎಕ್ಸಾಂಪಲ್ಸ್ ಇದೆ, ಅದನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗೋಣ. ಎಕ್ಸಾಂಪಲ್ಸ್ ನೀವೆಲ್ಲ ನೋಡ್ತಾ ಇದ್ದೀರಾ. ಶಿಕ್ಷಣವೇ ಶಕ್ತಿ, ಸ್ಪರ್ಧಾ ಕ್ರಿಯೇಟಿವ್, Navodaya coaching centre, Shivamogga. So ಯಾರೆಲ್ಲ ಮಕ್ಕಳು 5ನೇ ತರಗತಿಲಿ ಓದ್ತಿದ್ದಾರೆ ಮತ್ತು 4ನೇ ತರಗತಿಲಿ ಓದ್ತಿದ್ದಾರೆ, ಈ 4ನೇ ತರಗತಿ ಮತ್ತು 5ನೇ ತರಗತಿಲಿ ಓದ್ತಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯ ವತಿಯಿಂದ ನವೋದಯ 6ನೇ ತರಗತಿಯ ಪ್ರವೇಶ ಪರೀಕ್ಷೆ ಮತ್ತು Morarji Desai, Kittur Rani Chennamma, Indira Gandhi, doctor BR Ambedkar ಹಾಗೂ ಇನ್ನಿತರ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಿಗೆ ಆನ್ಲೈನ್ ಕೋಚಿಂಗ್ ಲಭ್ಯವಿದ್ದು, ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ಗೆ ಅಡ್ಮಿಷನ್ ಆದ್ರೆ ನಮ್ಮ ಸಂಸ್ಥೆಯ ವತಿಯಿಂದ ಎಕ್ಸ್ಕ್ಲೂಸಿವ್ ಆಗಿ ಎಕ್ಸ್ಪರ್ಟ್ ಗಳಿಂದ ಪ್ರಿಪೇರ್ ಮಾಡಿರ್ತಕ್ಕಂತ ಸ್ಟಡಿ ಮೆಟೀರಿಯಲ್ಸ್ ಗಳನ್ನ ನಿಮ್ಮ ಮನೆ ಅಡ್ರೆಸ್ ರಿಜಿಸ್ಟರ್ ಪೋಸ್ಟ್ ಮಾಡಲಾಗುತ್ತೆ. ಸೊ ನವೋದಯ 6th entrance exam ಗೆ ನಾವು ಕಳಿಸ್ತಕ್ಕಂತ ಸ್ಟಡಿ ಮೆಟೀರಿಯಲ್ಸ್ ಗಳು ಇದಾಗಿರುತ್ತೆ. ಸೊ ಪಾರ್ಟ್ 1 ಮತ್ತೆ ಪಾರ್ಟ್ 2. ಪಾರ್ಟ್ 1 ಬಂದ್ಬಿಟ್ಟು ಇದು ಕಂಪ್ಲೀಟ್ ಸಿಲೆಬಸ್ ನ ಹೊಂದಿರುತ್ತೆ. Okay, for example mental ability ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಲ್ಯಾಂಗ್ವೇಜ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಕಂಟೆಂಟ್ ನ ಸಿಲೆಬಸ್ ನ ಈ ಪಾರ್ಟ್ 1 ಬುಕ್ ಇನ್ಕ್ಲೂಡ್ ಮಾಡ್ಕೊಂಡಿದ್ರೆ, ಪಾರ್ಟ್ 2 ಬಂದ್ಬಿಟ್ಟು complete question bank. Okay, previous year question papers ನ ಜೊತೆಗೆ ಕಂಪ್ಲೀಟ್ ಕ್ವಶನ್ ಬ್ಯಾಂಕ್ ಗಳ ಮ್ಯಾಕ್ಸಿಮಮ್ 700 ಎಬೋ ಕ್ವಶನ್ಸ್ ಗಳನ್ನ ನಾವೀ ಒಂದು ಬುಕ್ ಅಲ್ಲಿ ನಿಮಗೆ ಕೊಡ್ತಾ ಇದೀವಿ. ಇದು ತುಂಬಾ ಜಾಸ್ತಿ ನಿಮಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಮೊರಾರ್ಜಿಗೆ ಸಂಬಂಧಪಟ್ಟಂತ ಈ ಒಂದು ಸ್ಟಡಿ ಮೆಟೀರಿಯಲ್ ನ ನಾವು ನಿಮ್ಮನೆ ಅಡ್ರೆಸ್ ಗೆ ರಿಜಿಸ್ಟರ್ ಪೋಸ್ಟ್ ಮಾಡ್ತೀವಿ. ಸೊ ಮೊರಾರ್ಜಿ ಕೋಚಿಂಗ್ ಮತ್ತೆ ನವೋದಯ ಕೋಚಿಂಗ್ ಬೇರೆ ಬೇರೆ ಕೋಚಿಂಗ್ ಗಳಾಗಿರುತ್ತೆ. ಓಕೆ, ಸೊ ಇದು ಮೊರಾರ್ಜಿ, ಯಾರೆಲ್ಲ ನಮ್ಮಲ್ಲಿ ಮೊರಾರ್ಜಿಗೆ ಮಾತ್ರ ಅಂತ ಹೇಳಿ ಅಡ್ಮಿಷನ್ ತಗೊಳ್ತಾರೆ ಅವರಿಗೆ ಈ ಒಂದು ಬುಕ್ ನ ನಾವು ಸ್ಟಡಿ ಮೆಟೀರಿಯಲ್ ನ ನಿಮ್ಮ ಮನೆ ಅಡ್ರೆಸ್ ರಿಜಿಸ್ಟರ್ ಪೋಸ್ಟ್ ಮಾಡ್ತೀವಿ. ನವೋದಯ ಅಂತ ಹೇಳಿ ತಗೊಳ್ಳೋರಿಗೆ ಆ ನವೋದಯ ಬುಕ್ ನ ನಾವೇನ್ ಮಾಡ್ತೀವಿ, ಪೋಸ್ಟ್ ಮಾಡ್ತೀವಿ. ಸೊ ಈ ರೀತಿಯಾದಂತಹ ಒಂದು ಸ್ಟಡಿ ಮೆಟೀರಿಯಲ್ಸ್ ನ ನಿಮ್ಮ ಮನೆ ಅಡ್ರೆಸ್ ರಿಜಿಸ್ಟರ್ ಪೋಸ್ಟ್ ಮಾಡೋದ್ರ ಮೂಲಕ, ಇದಷ್ಟೇ ಅಲ್ದೇನೆ ಡೈಲಿ ರೆಕಾರ್ಡೆಡ್ ಕ್ಲಾಸಸ್ಗಳು ನಿಮ್ ಮೊಬೈಲ್ಗೆ ಬರ್ತಾ ಹೋಗುತ್ತೆ. ಪ್ರತಿದಿನ ಸಂಜೆ 6 ಗಂಟೆಗೆ ರೆಕಾರ್ಡೆಡ್ ಯೂಟ್ಯೂಬ್ ತರಗತಿಗಳನ್ನ, ಅನ್ಲಿಸ್ಟೆಡ್ ಯೂಟ್ಯೂಬ್ ತರಗತಿಗಳನ್ನ ನಾವು ನಿಮಗೆ ಕಳಿಸ್ತಾ ಹೋಗ್ತೀವಿ. ಇದು ಕಂಪ್ಲೀಟ್ ಪ್ರೀಮಿಯಂ ಕ್ಲಾಸಸ್ ಗಳಾಗಿರುತ್ತೆ. ಎಲ್ರಿಗೂ ಕೂಡ ಪಬ್ಲಿಕ್ ಅಲ್ಲಿ ಎಲ್ರಿಗೂ ಈ ವಿಡಿಯೋ ಸಿಗ್ತಾ ಇರೋದಿಲ್ಲ. ಸೊ ಪ್ರೀಮಿಯಂ ಕ್ಲಾಸಸ್ ಗಳು ಇದಾಗಿರೋದ್ರಿಂದ ಯಾರು ಮಾತ್ರ ನಮ್ಮಲ್ಲಿ ಅಡ್ಮಿಷನ್ ಆಗಿರ್ತಾರೆ ಅವ್ರಿಗೆ ಮಾತ್ರ ನಾವು ಈ ಒಂದು ಕ್ಲಾಸಸ್ ಗಳನ್ನ ಕಳಿಸ್ಕೊಡ್ತೀವಿ. ಇದಲ್ದಲೇನೆ ಜೊತೆಗೆ chapter wise online test series ನ ಮಾಡೋದ್ರ ಮೂಲಕ ಜೊತೆಗೆ ಸೊ ಮೇನ್ ಎಂಟ್ರೆನ್ಸ್ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಸೊ ಅದು OMR based exam ಆಗಿರೋದ್ರಿಂದ OMR practice ತುಂಬಾ ಹೆಚ್ಚಿನದಾಗಿ ನಮ್ಮ ಮಕ್ಕಳಿಗೆ ಬೇಕಾಗಿರುತ್ತೆ. ಯಾಕಂತಂದ್ರೆ ಮಕ್ಕಳಿಗೆ OMR ನ ಬಳಸ್ತಕ್ಕಂತಹ ರೀತಿ ಸುಮಾರು ಗೊತ್ತಿರೋದಿಲ್ಲ, ಸುಮಾರು ತಪ್ಪುಗಳ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಮಕ್ಕಳಲ್ವಾ, ಸೊ ಹಾಗಾಗಿ ಈಗ್ಲಿಂದಾನೇ ಅವರಿಗೆ OMR practice ಕೂಡ ನಾವು ಮಾಡಿಸೋ ಸಲುವಾಗಿ OMR sheets ಕೂಡ ನಾವೇನ್ ಮಾಡ್ತೀವಿ, ನಿಮ್ಮ ಮನೆ ಅಡ್ರೆಸ್ ಕಳಿಸ್ಕೊಡ್ತೀವಿ. ಅದನ್ನ ನಿಮಗೆ ಸಾಕಾಗುವಷ್ಟು ಜೆರಾಕ್ಸ್ ತೆಗೆಸ್ಕೊಂಡು ನೀವು ಆ OMR sheet ಅಲ್ಲೂ ಕೂಡ ಪ್ರಾಕ್ಟೀಸ್ ಮಾಡಿಸಿ ಇದೆಲ್ಲ ತಯಾರಿನ ಕೊಟ್ಬಿಟ್ಟು ತುಂಬಾ ಚೆನ್ನಾಗಿ ಎಂಟ್ರೆನ್ಸ್ ಎಕ್ಸಾಮ್ಸ್ ಗಳನ್ನ ಬರ್ಸಿ ನಿಮ್ಮ ಮಕ್ಕಳ ಒಂದು ಯಶಸ್ಸನ್ನ ನೀವು ನೋಡ್ಬೋದಾಗಿರುತ್ತೆ. ಒಂದು ಸಲ ಮಗು ಈ ಎಕ್ಸಾಮ್ ನಲ್ಲಿ ಸಕ್ಸಸ್ ಆಗಿ ಒಂದು ಸಲ ಈ ಶಾಲೆ ಒಳಗಡೆ ಹೋದ್ರೆ, ನವೋದಯ ಶಾಲೆಗಳಾಗಿರ್ಬೋದು ಅಥವಾ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು, ಈ ಒಂದು ಶಾಲೆ ಒಳಗಡೆ ಹೋದ್ರೆ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿರುತ್ತೆ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಸೊ ಹಾಗಾದ್ರೆ ನಿಮಗೆ ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ಬೇಕಾ? ಆನ್ಲೈನ್ ಕೋಚಿಂಗ್ ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಏನಿಲ್ಲ, ಸಿಂಪಲ್. ಇಲ್ಲಿ ನಂಬರ್ ಶೋ ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. ಸೊ 7204636072, 9482324006, 8050730717 ಈ ನಂಬರ್ಗಳಿಗೆ ಕರೆ ಮಾಡಿಕೊಂಡು ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ ಗೆ ನೀವು ಅಡ್ಮಿಷನ್ ಪಡಿಬಹುದಾಗಿರುತ್ತೆ. ಇದರ ಜೊತೆಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳ ತತ್ಕ್ಷಣದ ಮಾಹಿತಿ ನಮಗೆ ಗೊತ್ತಾಗ್ತಿಲ್ಲ ಸರ್. ಸೊ ಯಾವಾಗ ಯಾವ ಎಕ್ಸಾಮ್ ಬರುತ್ತೆ, ಸೊ ನವೋದಯ ಎಕ್ಸಾಮ್ ಯಾವಾಗ, ಮೊರಾರ್ಜಿ ದೇಸಾಯಿ ಶಾಲೆ ಎಂಟ್ರೆನ್ಸ್ ಎಕ್ಸಾಮ್ಗಳು ಯಾವಾಗ, ಎಕ್ಸಾಮ್ ಎಲ್ಲ ಮುಗಿದೋಗ್ಬಿಟ್ಟಿರುತ್ತೆ, ಅವಾಗ ನಮಗೆ ಮಾಹಿತಿ ಗೊತ್ತಾಗುತ್ತೆ ಸರ್. ಸೊ ಈ ತರ ಸುಮಾರು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದೀವಿ, ನಮಗೆ ಇಮಿಡಿಯೇಟ್ ನೋಟಿಫಿಕೇಶನ್ಸ್ ಬೇಕು ನಿಮ್ ಕಡೆ ಏನಂತಂದ್ರೆ ನೀವೇನ್ ಮಾಡ್ಬೇಕು, ಯೂಟ್ಯೂಬ್ ಹೋಗಿ ಶಿಕ್ಷಣವೇ ಶಕ್ತಿ ಶಿವಮೊಗ್ಗ ಅಂತ ಟೈಪ್ ಮಾಡಿದ್ರೆ ನಮ್ ಚಾನಲ್ ಸಿಗುತ್ತೆ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಟಚ್ ಮಾಡಿದ್ರೆ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳ ತತ್ಕ್ಷಣದ ಮಾಹಿತಿ, ಇಮಿಡಿಯೇಟ್ ಅಪ್ಡೇಟ್ಸ್ ಹಾಗೂ ನೋಟಿಫಿಕೇಶನ್ಸ್ ಗಳು ನಿಮ್ ಮೊಬೈಲ್ಗೆ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ, ಎಸ್ ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಹೋಗೋಣ ಪ್ರಿಪೋಸಿಷನ್ ಟಾಪಿಕ್ ನ ಮೇಲೆ. ಸೊ ಈಗ ಆಲ್ರೆಡಿ ನಾನು ಪ್ರಿಪೋಸಿಷನ್ ಮೂವ್ಮೆಂಟ್, ಡೈರೆಕ್ಷನ್ಸ್ ಗಳ ಬಗ್ಗೆ, ಟೈಮ್ ಬಗ್ಗೆ, ಜೊತೆಗೆ ಪ್ಲೇಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋದೆ. ಈಗ ಪ್ರಿಪೋಸಿಷನ್ ನಮ್ಮ ಡೈಲಿ ಲೈಫ್ ನಲ್ಲೂ ಕೂಡ ಯಾವ್ಯಾವ ರೀತಿಯಾಗಿ ಪ್ರಿಪೋಸಿಷನ್ ಯೂಸ್ ಮಾಡ್ತೀವಿ ಅಂತ ಹೇಳಿ ಇನ್ನೊಂದಿಷ್ಟು ಎಕ್ಸಾಂಪಲ್ಸ್ ಇದೆ, ನೋಡ್ತಾ ಹೋಗೋಣ. I am proud of my school, ನನ್ನ ಶಾಲೆಯ ಬಗ್ಗೆ ನನಗೆ ಹೆಮ್ಮೆ ಇದೆ. ಆಫ್ ಅಂತಕ್ಕಂಥದ್ದು ಇದು ಪ್ರಿಪೋಸಿಷನ್ ಆಗಿರುತ್ತೆ. She is afraid of the dark, ಕತ್ತಲೆಯ ಬಗ್ಗೆ ಅವಳಿಗೆ ಭಯ ಇದೆ. ಬಗ್ಗೆ ಅನ್ನೋ ರೀತಿ ಬರ್ತಾ ಇದೆ ಅಲ್ಲಿ ಅರ್ಥ. ಅವಳಿಗೆ ಯಾವ್ದ್ರ ಬಗ್ಗೆ ಭಯ ಇದೆ? ಅವಳಿಗೆ ಕತ್ತಲೆಯ ಬಗ್ಗೆ ಭಯ ಇದೆ. Next, he is good at maths, ಅವನು ಮ್ಯಾಥ್ಸ್ ನಲ್ಲಿ ತುಂಬಾ ಒಳ್ಳೆಯವನಿದ್ದಾನೆ, ತುಂಬಾ ಚೆನ್ನಾಗಿ ಅವನಿಗೆ ಮ್ಯಾಥ್ಸ್ ಗೊತ್ತಿದೆ. He is good at maths. At ಅಂತಕ್ಕಂಥದ್ದು preposition. We believe in hard work. Hard work, ಕಠಿಣ ಪರಿಶ್ರಮದಲ್ಲಿ ನಾವು ನಂಬಿಕೆನ ಇಟ್ಟಿದೀವಿ. We believe in hard work. In ಅಂತಕ್ಕಂಥದ್ದು preposition. The teachers is kind to students. ಶಿಕ್ಷಕರು ಮಕ್ಕಳಲ್ಲಿ ತುಂಬಾ ದಯಾಳುಗಳಾಗಿದ್ದಾರೆ, ಮಕ್ಕಳ ಬಗ್ಗೆ ತುಂಬಾ ದಯಾಳುಗಳಾಗಿದ್ದಾರೆ. ಓಕೆ, ಇಲ್ಲಿ ಆಫ್, ಅಟ್, ಇನ್, ಟು ಅಂತಕ್ಕಂಥದ್ದು ಏನಾಗಿರುತ್ತೆ? ಪ್ರಿಪೋಸಿಷನ್ಸ್ ಆಗಿರುತ್ತೆ. ಜೊತೆಗೆ ಲಾಸ್ಟ್ ಇನ್ನೊಂದಿಷ್ಟು ಎಕ್ಸಾಂಪಲ್ಸ್ ಇದೆ. The pen is in my pocket. ಈ ಪೆನ್ನು ನನ್ನ ಪಾಕೆಟ್ ನಲ್ಲಿದೆ. The picture is on the wall. Okay, so the picture ನೋಡಿ, ವಾಲ್ ಸರ್ಫೇಸ್ ಅದು. ಓಕೆ, ಸೊ ಈ ಚಿತ್ರ, ಒಂದು ಚಿತ್ರ ಗೋಡೆಯ ಮೇಲಿದೆ. The cow is behind the house. So ಹಸು ಮನೆಯ ಹಿಂಭಾಗದಲ್ಲಿದೆ. ಬಿಹೈಂಡ್, ಬಿಹೈಂಡ್ ಅಂದ್ರೆ ಏನು? ಹಿಂಭಾಗ. ಓಕೆ, ಸೊ ಪೊಸಿಷನ್ ಹೇಳ್ತಾ ಇದೆ. The cow is behind the house. ಹಸುವು ಮನೆಯ ಹಿಂಭಾಗದಲ್ಲಿದೆ. I will meet you after school. ಶಾಲೆಯ ನಂತರದಲ್ಲಿ ನಾನು ನಿನ್ನ ಭೇಟಿಯಾಗಲಿದ್ದೇನೆ. He sat between his parents. ಅವನ ಪೋಷಕರ ನಡುವೆ ಅವನು ಕುಳಿತುಕೊಂಡಿದ್ದಾನೆ. ಅವನ ಪೋಷಕರ ನಡುವೆ ಅವನು ಕುಳಿತುಕೊಂಡಿದ್ದಾನೆ. He sat between his parents. Between ಎಲ್ಲಿದೆ ಅವನ ಪೊಸಿಷನ್? ಅವನ ಪೋಷಕರ ನಡುವೆ ಅವನ ಪೊಸಿಷನ್ ಇದೆ. ಸೊ ಬಿಟ್ವೀನ್ ಅಂತಕ್ಕಂಥದ್ದು ಏನು? ಇದು ಪ್ರಿಪೋಸಿಷನ್ ಆಗಿರುತ್ತೆ. So in, on, behind, after, between ಇದೆಲ್ಲದೂ ಕೂಡ ಏನ್ ಮಾಡ್ತಾ ಇದೆ? ಸಮ್ how position ನ ಹೇಳ್ತಾ ಇದೆ. ಸೊ ಹಾಗಾಗಿ ಇವೆಲ್ಲ ಏನು? ಪ್ರಿಪೋಸಿಷನ್ ಗೆ ಎಕ್ಸಾಂಪಲ್ಸ್ ಗಳು. ಪ್ರಿಪೋಸಿಷನ್ ನ ಬಗ್ಗೆ ಒಂದಿಷ್ಟು ಶಾರ್ಟ್ ಆಗಿ ಒಂದಿಷ್ಟು ಎಕ್ಸಾಂಪಲ್ಸ್ ಗಳನ್ನ ನಾನು ನಿಮಗೆ ಇವತ್ತೊಂದು ಕ್ಲಾಸಿನಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ನಿಮಗೆ ತುಂಬಾ ಚೆನ್ನಾಗಿ ಪ್ರಿಪೋಸಿಷನ್ ಅಂತಕ್ಕಂಥ ಈ ಒಂದು ಟಾಪಿಕ್ ಅರ್ಥ ಆಗಿದೆ ಅಂತ ಭಾವಿಸ್ತಾ, ತುಂಬಾ ಚೆನ್ನಾಗಿ ಈ ಒಂದು ಕ್ಲಾಸ್ ನ ನೀವು ಎಂಜಾಯ್ ಮಾಡಿದೀರ ಅಂತಾನು ಕೂಡ ಭಾವಿಸ್ತಾ ಇದ್ದೀನಿ. ಸೊ ಪ್ರಿಪೋಸಿಷನ್ ಅಂತಕ್ಕಂಥದ್ದು ಏನಿಲ್ಲ, ಸೊ ಯಾವುದರ ಪೊಸಿಷನ್ ಎಲ್ಲಿದೆ, ಏನಾಗಿದೆ, ಹೇಗಿದೆ ಅಂತ ನಾವು ಹೇಳೋದಕ್ಕೆ, ಸೂಚಿಸೋದಕ್ಕೆ ಇಂಗ್ಲಿಷ್ ನಲ್ಲಿ ಯಾವ ವರ್ಡ್ಸ್ ಗಳನ್ನ ಬಳಸ್ತೀವಿ ಅದೇ ಪ್ರಿಪೋಸಿಷನ್ ಆಗಿರುತ್ತೆ ಅಂತ ಹೇಳ್ತಾ, ಸೊ ಎಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ family, friends, relatives, cousins, brothers, sisters ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಎಂಟ್ರೆನ್ಸ್ ಎಕ್ಸಾಮ್ ಗಳಿಗೆ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಿ, ಆನ್ಲೈನ್ ಕೋಚಿಂಗ್ ಬೇಕು ಅಂತಂದ್ರೆ ನಮ್ಮ ಇನ್ಸ್ಟಿಟ್ಯೂಷನ್ ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಬೇರೆ ಟಾಪಿಕ್ ಒಟ್ಟಿಗೆ ನಿಮ್ಮ ಎದುರುಗಡೆ ಸಿಗ್ತೀನಿ. Until then, take care, bye.